ನಮ್ಮ ಒಬ್ಬ ಸಾಧಕರು ತಮ್ಮ ಹಿರಿಯ ಅಣ್ಣನನ್ನು ಅವರ ಆರೋಗ್ಯದ ಸಮಸ್ಯೆಯ ಕಾರಣದಿಂದಾಗಿ ನಮ್ಮ ಭೇಟಿ ಕರ್ಕೊಂಬಂದಿದ್ದರು. ನಾನು ಕೂತಂಥ ಸ್ಥಳ ನಾನು ಕೂತಂಥ ಸ್ಥಳಕ್ಕೆ ಬಂದರು. ನಮ್ಮ ಸಾಧಕ ಬಂಧುಗಳು ನಾವು ನಮಸ್ಕಾರ ಮಾಡಿದರು. ಅವರಣ್ಣ ದೂರಿದ್ದ, ಒಂದು ಹತ್ತು ಹದಿನೈದು ಫುಟ್ ದೂರದನೇ ನಮಸ್ಕಾರ ಮಾಡಿದ. ಕೂಡ್ರಿ ಅಂತಂದೆ. ಕೆಳಗೆ ಕೂಡೋಕ್ಕಾಗೋದಿಲ್ಲ ಅಂದ. ಕುರ್ಚಿ ಮೇಲೆ ಕೂಡು ಅಂತ ಹೇಳಿದೆ. ಕೂತರು. ಏನೋ ಒಂದು ಪಕ್ಕದಲ್ಲಿ ಚೀಲ ಇತ್ತು. ಟೂರಿನಾಗೆ ಬಗಲ್ ಬಗಲ್ ಚೀಲ ಅಂತೀವಲ್ಲ, ಬಗಲ್ ಚೀಲ ಇತ್ತು. ದೂರ ಕುಂತೇ ಮಾತಾಡ್ತಿದ್ರು. ಸಹಿ ಬರ್ರಿ, ಅಷ್ಟ್ಯಾಕೆ ದೂರ ಕುಂತೀರಿ ಅಂದೆ. ಇಲ್ಲ, ಅಲ್ಲೇ ಇಲ್ಲೇ ಕೂಡ್ತೀನಿ ರೀ ಅಂದರು. ಇಲ್ಲ, ಬನ್ನಿ ಬನ್ನಿ ಅಂದ್ಕೊಂಡು ಕುರ್ಚಿ ತರಿಸಿ ಕೂಡಂತ ಹೇಳಿದೆ. ಭಾಳ ಹಿಂಜರಿದ್ರು, ಬರಲೇ ಇಲ್ಲ ಸನೇದಕ್ಕೆ. ಯಾಕೆ, ಏನು ತೊಂದರೆ ಅಂತಂದು. ಇಲ್ಲ ಗುರುಜಿ, ಈ ಬಗಲ್ ಚೀಲ ಐತಲ್ಲ, ಈ ಚೀಲದಾಗ ಯೂರಿನರಿ ಬ್ಯಾಗ್ ಇಟ್ಕೊಂಡಿನಿ, ಮೂತ್ರ ಎಲ್ಲ ಆ ಬ್ಯಾಗ್ನಾಗ ಹೋಗ್ತದೆ, ಅದಕ್ಕೆ ವಾಸನೆ ಬರುತ್ತೆ, ನಿಮಗೆ ಸರಿ ಅನಿಸೋದಿಲ್ಲ ಅಂದ್ಕೊಂಡು ದೂರ ಕುಂತೀನಿ ರೀ. ಇತ್ತೀಚೆಗೆ ಸ್ವಲ್ಪ ನನಗೆ ಗ್ಯಾಸ್ ಬರ್ತದೆ, ಹೂಸು ಹೂಸು ಬಿಡಾಕೆ ಬರ್ತೀವಲ್ಲ, ಹೂಸು ಬಿಡುವಾಗ ಪಟಕ್ಕ ಸಂಡಾಸ್ ಹೋಗ್ಬಿಡ್ತದೆ, ಹೀಗಾಗಿ ಅಡಲ್ಟ್ ಡೈಪರ್ ಹಾಕ್ಯಾರ, ವಾಸನೆ ಬರ್ತಿರ್ತದೆ ಸದಾ ಅಂದರು. ಅವ್ರು ನೋಡಿದೆ, ಮುಖದಾಗ ಏನೋ ಒಬ್ಬ ಸಜ್ಜನ ಇದ್ದಾರೆ, ಒಬ್ಬ ಒಳ್ಳೆಯ ವ್ಯಕ್ತಿ ಇದ್ದಾರೆ ಅನಿಸುತ್ತೆ. ಆದ್ರೆ ಈ ಥರದ ಸಮಸ್ಯೆಯಿಂದ ಕುಬ್ಜರಾಗಿಬಿಟ್ಟಿದ್ರು, ನಿರ್ವಿಣ್ಣಾಗಿಬಿಟ್ಟಿದ್ರು. ಏನೋ ಒಂದು ಧಾವಂತ ಅವ್ರ ಕಣ್ಣೊಳಗೆ ಎಲ್ಲ ನಾನು ಕಾಣ್ತಾ ಇದ್ದೆ. ಏನಾಯ್ತು ನನ್ನ ಪರಿಸ್ಥಿತಿ ಅಂತಕ್ಕಂಥದ್ದು. ನಾ ಅಂದೆ, ಬನ್ನಿ ಹತ್ತಿರ ಬನ್ನಿ ಅಂದೆ. ಮಗ್ಗಲು ಕೂಡಿಸಿದೆ. ಒಳಗೆ ಹೋಗಿ ನನಗಿಷ್ಟವಾದಂಥ ಒಂದು ಶ್ರೀಗಂಧ ಮತ್ತು ಗುಲಾಬ್ ರೋಸ್ ವಾಟರ್, ರೋಸದ್ದು ಸುಗಂಧ ದ್ರವ್ಯ ನನಗೆ ಭಾಳ ಇಷ್ಟ. ಅದನ್ನು ತೊಗೊಂಬಂದು ಅವ್ರ ಮ್ಯಾಗ ಸ್ವಲ್ಪ ಕಾಲಿಗೆ ಊಟ ಬಟ್ಟೆಗೆ ಸ್ಪ್ರೇ ಮಾಡಿದೆ. ಆಯಿತು, ನಿಮಗೆ ಗುರುಗಳ ಹತ್ರ ಕುಂತ್ರೆ ವಾಸನೆ ಬರುತ್ತೆ ಅನ್ಸಿತ್ತಲ್ಲ, ಆಯ್ತು ಈಗ ಆರಾಮ್ ಮಾತಾಡ್ರಂದೆ. ಅಳಕ್ಕೆ ಹತ್ತಿಬಿಟ್ರು ಅವರು ಪಾಪ. ಗುರುಗಳ ಎಂಥ ಸ್ವಭಾವ ನಿಮ್ಮದು, ಏನು ಕರುಣಾರಿ ನಿಮ್ಮದು, ಈ ಥರ ನಾ ಯಾವ ಡಾಕ್ಟ್ರ್ ಕಡೆ ಹೋದಾಗಲೂ ಕೂಡ ನನ್ನನ್ನು ಮುಟ್ಟಿಸ್ಕೊತಿದ್ದಿಲ್ಲ. ನೀವು ಸಮೀಪ ಕೂಡಿಸ್ಕೊಂಡು ಹಾಂ ನನ್ನ ಮಾತು ಕೇಳೋಕ್ಕೆ ಬಯಸ್ತಿರಲ್ಲ, ಮತ್ತೊಂದು ಸೇಂಟ್ ಹೊಡೆದು ಹಾಂ ನನಗೂ ಚಲೋ ನಿಮಗೂ ಚಲೋ ಅಂತ ತಿಳ್ಕೊಂಡು ಮಾಡಿರಲ್ಲ, ಎಂಥ ಕರುಣಾಳು ರೀ ಅಂತಂತಂದ್ರು ಅವರು. ನಾ ಅಂದೆ, ನಾನು ಅವ್ರ ಸಲುವಾಗಿ ಮಾಡಲಿಲ್ಲ, ನನ್ನಲ್ಲಿ ಏನು ಕರುಣಾನೂ ಇಲ್ಲ, ದಯಾಳು ಇಲ್ಲ. ನಾನು ನಾನು ಭಾಳ ಅಂಜುಬುರುಕ, ಭಾಳ ಅಂಜುಬುರುಕ ನಾನು. ಇವರ ಪರಿಸ್ಥಿತಿ ನೋಡಿ, ಇದೇ ಪರಿಸ್ಥಿತಿ ಯಾರಿಗ್ಯಾರಿಗೆ ಬರ್ತದೋ, ಹೆಂಗೆ ಹೆಂಗೆ ಬರ್ತದೋ ಅಂಥ ಸ್ಥಿತಿಯೊಳಗೆ ಮನುಷ್ಯ ಜೀವನ ಹೆಂಗಿರ್ತದಲ್ಲ ಅಂತ ನನಗೆ ಪಾಪ ಪ್ರಜ್ಞೆ ಕಾಡೋಕ್ಕೆ ಶುರು ಆಯಿತು, ಅಂಜಿಕೆ ಶುರು ಆಯಿತು. ನಿಮ್ಮನ್ನು ದೂರ ಇಟ್ರಪ್ಪ ಅಂತಂದ್ರೆ ಒಂದು ವೇಳೆ ನನ್ನ ಬದುಕಿನೊಳಗೂ ಸಹಿತ ಏನದನೋ ಯಾರಿಗೆ ಗೊತ್ತು, ನನ್ನ ಭವಿಷ್ಯತ್ತು ಹೇಗಿದೆ ಯಾರಿಗೆ ಗೊತ್ತು. ಆದ ಕಾರಣ ನನಗಾಗಿ ಮುಂದೆ ನನಗೂ ದೇವರು ಇಂಥ ಪರಿಸ್ಥಿತಿ ತರಬಾರ್ದು, ನಿಮ್ಮನ್ನು ನಿಕೃಷ್ಟ ಮಾಡಿದ್ರಪ್ಪ ಅಂದ್ರೆ ನನಗೂ ಅಂಥ ಸ್ಥಿತಿ ಬಂದ್ಗಿದೆ ಅಂತ ಹೆದರಿ ನಾನು ಕರೆಸಿದೆ ವಿನಃ ಸುಡುಗಾಡು ಎಂಥ ದಯಾನೂ ಇಲ್ಲ, ಕರುಣಾನೂ ಇಲ್ಲರಿ, ನಾನು ಭಾಳ ಅಂಜುಬುರುಕ ಅಂದೆ. ಇಲ್ಲ ಗುರುಗಳೇ, ನೀವು ಹೇಳ್ಬೇಕಂತ ಹೇಳ್ತೀರಿ, ನಿಮ್ಮಲ್ಲಿ ಮೂಲವಾಗಿ ನಿಮ್ಮ ಮನಸ್ಸೇ ಭಾಳ ದಯಾಳವಾದ, ಆದರೆ ಒಪ್ಕೊಳ್ತಾ ಇಲ್ಲ ನೀವು ಕರೆ, ನೀವು ಅಂಜರ ಅಂದ್ರಿ ಏನಾರ ಮಾಡಿರಿ ಹ್ಞೂ ಅಂತಂದ. ಆದರೆ ನನಗೆ ನಾ ದೇವರನ್ನು ಕೇಳ್ಕೊಳ್ತಾ ಇದ್ದೆ, ಪರಮಾತ್ಮ ಶರಣರ ಮರಣ, ಶರಣರ ಹಿರಿಮೆ ಮರಣದಲ್ಲಿ ನೋಡು ಅಂತ ತಿಳ್ಕೊಂಡು, ಹಾಂ ಶರಣರ ಮಹಿಮೆಯನ್ನು, ಶರಣರ ಹಿರಿಮೆಯನ್ನು ಮರಣದಲ್ಲಿ ನೋಡುವಂತಾರಲ್ಲ ದೇವರ. ಹ್ಞೂ ಎಲ್ಲರ ಬದುಕು ಏನಪ್ಪ ಅಂತಂದ್ರೆ ನಾವು ತೊಳಸ್ಕೊಳ್ಳಾರ್ದ ಬಳಸ್ಕೊಳ್ಳಾರ್ದ ಸಾಯ್ಬೇಕು ಅನ್ನೋದು ಇರುತ್ತಲ್ಲ. ಹಾಗೆ ಕೇಳ್ಕೊತ ಹೋದೆ ಕೇಳ್ಕೊತ ಹೋದೆ. ಅವರೊಬ್ಬರು ರಿಟೈರ್ಡ್ ಟೀಚರ್, ನಲವತ್ತಾರು ಸಾವಿರ ರೂಪಾಯಿ ದಿನಾಲು, ಇದು ವರ್ ತಿಂಗಳಾಲು ಪೆನ್ಷನ್ ಬರುತ್ತೆ ರೀ. ಮೂವತ್ತೊಂದು ಸಾವಿರ ರೂಪಾಯಿ ನಾನು ಇಂಥವಕ್ಕೆಲ್ಲ ಖರ್ಚು ಮಾಡ್ತೀನಿ. ಹದಿನೈದು ಸಾವಿರ ಕೊಟ್ಟು ಒಬ್ಬ ಅಸಿಸ್ಟೆಂಟ್ ಇಟ್ಕೊಂಡಿನಿ ನಂದು, ಹಾಂ ತೊಳೆದು ಬಳಿದು ದೇಖ್ರೇಖ್ ಮಾಡೋಕೆ. ಏಳೆಂಟು ಸಾವಿರ ರೂಪಾಯಿ ಗುಳಿಗೆ ಖರ್ಚು ಬರ್ತದೆ, ಡೈಪರ್ ಖರ್ಚು ಬರ್ತದೆ, ಉಳ್ಕಿದ್ದು ನಮ್ಮ ಬ್ರದರ್ ಕೊಡ್ತೀನಿ ರೀ.
ಹೀಗೆ ಹೇಳ್ತಾ ಹೋದರು. ಆದರೂ ಕೂಡ ವೃದ್ಧಾಪ್ಯ ಅನ್ನೋದು, ಜೀವನದ ಅಂತ್ಯಕಾಲ ಅನ್ನೋದು ಎಷ್ಟು ಕಠಿಣಲ್ಲ. ಮತ್ತೆ ನಾನು ಗುನುಕೊಂಡೆ, ಜೀವನವೆಂಬುದು ಎಷ್ಟು ಕಠಿಣವು, ಜೀವನ ಎಂಬುದು ಎಷ್ಟು ಕಠಿಣವು, ಗುಲಾಬಿ ಥರ, ಗುಲಾಬಿ ಥರ, ಗುಲಾಬಿ ಥರ ಜೀವನ ಎಂಬುದು ಎಷ್ಟು ಕಠಿಣವು. ಶ್ರೀ ಗುರುದೇವ್.